ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನು ಡಿಶ್ ಮಾಡೋಣ ಅಂತಿದ್ದೀನಿ ಅಂದರೆ, ಇವತ್ತು ಡಿಶ್ ಅಲ್ಲ, ಕರ್ಬೇವಿನ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅಂದರೆ ಹೆಲ್ತಿ ಕೂದಲಿಗೆಲ್ಲ ತುಂಬ ಚೆನ್ನಾಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ತುಂಬ ಉದ್ರೋರಿಗೆಲ್ಲ ಕರ್ಬೇವು ತಿನ್ನೋದ್ರಿಂದ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಕರ್ಬೇವಿನ ಯೂಸ್ ಮಾಡೋದು. ಭಾಳ ಕರ್ಬೇವು ತಿನ್ನಬೇಕು, ಮೆಂತ್ಯ ತಿನ್ನಬೇಕು, ನಮ್ಮ ಅಡುಗೆಯಲ್ಲಿ ಯೂಸ್ ಮಾಡ್ತಾ ಇರಬೇಕು. ಜಾಸ್ತಿ ಕೂದಲೆಲ್ಲ ಉದ್ರಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಆಮೇಲೆ ಕರ್ಬೇವಿನ ಚಿತ್ರಾನ್ನನೂ ಮಾಡ್ಬೋದು. ಇದನ್ನು ದೋಸೆ ಜೊತೆಗೆ, ದೋಸೆ ಮೇಲೆ ಇಡ್ಲಿ ಪೌಡ್ರ್ ಹೆಂಗೆ ಹಾಕ್ತೀವೋ ಅದೇ ಥರ ಈ ಚಟ್ನಿ ಪುಡಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಆಮೇಲೆ ಇಡ್ಲಿಗೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ, ಒಟ್ಟು ಟೇಸ್ಟಾಗಿರುತ್ತೆ. ಸ್ವಲ್ಪ ಎಣ್ಣೆ ಬಿಟ್ಕೊಂಡು ತಿನ್ನಬೇಕು, ತುಂಬ ರುಚಿಯಾಗಿರುತ್ತೆ. ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕರ್ಬೇವಿನ ಚಟ್ನಿ ಪುಡಿ ಬನ್ನಿ ತೋರಿಸ್ತೀನಿ. ಫಸ್ಟ್ ಒಂದು ಪ್ಲೇಟ್ನಷ್ಟು ಕರಿಬೇವು, ನನ್ನ ಮನೆ ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ತುಂಬ ಕರಿಬೇವಿತ್ತು ನಮ್ಮ ಹಿತ್ತಲಲ್ಲಿ, ತೊಗೊಂಬಂದಿದ್ದೀನಿ ನೋಡಿ. ಎಷ್ಟು ತಗೊಂಡು ಕರಿಬೇವು ಹಾಕ್ತಾಯಿದ್ದೀನಿ. ಒಂಚೂರು ಕಹಿ ಬರಲ್ಲ, ಸೂಪರಾಗಿರುತ್ತೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೀವು, ನಾನು ಮಾಡಿ ತೋರಿಸ್ತೀನಲ್ಲ ಅದನ್ನು ನೀವು ಟ್ರೈ ಮಾಡಿ, ಹೆಂಗೆ ಮಾಡೋದು ಅಂತ ನೋಡ್ಕೊಳ್ರಿ, ಮಾಡಿ. ಕರಿಬೇವು ಒಂದು ಪ್ಲೇಟ್ನಷ್ಟು ತೊಗೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು ಮೂರು ಇಡೀ ಅಷ್ಟಿದೆ. ಆಮೇಲೆ ಅದ್ರ ಜೊತೆಗೆ ನೋಡಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು, ನಮ್ಮ ಇಷ್ಟ, ಯಾವ್ದು ಬೇಕಾದ್ರೂ ಹಾಕ್ಬೋದು, ಅದೇ ಇದೆ ಅಂತೇನಿಲ್ಲ. ಜೀರಿಗೆ, ಕಾಳು ಮೆಣಸು, ಹುಣಸೆ ಹಣ್ಣು, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಶೇಂಗಾ. ಶೇಂಗಾ ಹಾಕಿದ್ರು ನಡೀತಿಲ್ಲ ಅಂದ್ರೂ ಇಲ್ಲ, ಶೇಂಗಾ ಆಪ್ಷನಲ್, ಇದು ಇಷ್ಟೇ. ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ, ಒಂದು ಚಿಟ್ಕಿ ಇಲ್ಲ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಗೆಡ್ಡೆ ಲೆಕ್ಕದಲ್ಲಿ ಒಟ್ಟು ಇಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಲ್ಲ, ಹಾಗಾಗಿ ಇಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹಳದಿ ಪೌಡ್ರು, ಸ್ವಲ್ಪ ಅರಿಶಿನ ಹಾಕ್ತೀನಿ ನಾನು ಇದ್ರ ಜೊತೆಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈ ಇಷ್ಟೇ ಐಟಮ್ಸು. ಈಗ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಇವನ್ನೆಲ್ಲ ಫಸ್ಟ್ ಹುರ್ಕೊತೀನಿ ನಾನು. ಈಗ ಬಾಣಲೆ ಇಟ್ಕೊತೀನಿ. ಚಿಕ್ಕಕ್ಕಾಗತ್ತೆ, ದೊಡ್ಡದೇ ಇಟ್ಕೊತೀನಿ.
ದೊಡ್ಡದು ಇಟ್ಕೊಂತೀನಿ, ಚಿಕ್ಕದು ಚಿಕ್ಕಕ್ಕಾಗತ್ತೆ ಅದಕ್ಕೋಸ್ಕರ. ಈಗ ಬಾಣ್ಲಿ ಇಟ್ಕೊಂಡಿದ್ದೀನಿ, ಇದು ಸ್ವಲ್ಪ ಬಿಸಿ ಆಗ್ಲಿ. ಇದು ಬಿಸಿ ಆದ್ಮೇಲೆ ಎಣ್ಣೆ ನೀರ್ ಗೀರ್ ಹಾಕಿ ರುಬ್ಬಂಗಿಲ್ಲ, ಯಾಕಂದ್ರೆ ಚಟ್ನಿ ಪೌಡ್ರು ಒಂದ್ ತಿಂಗ್ಳು ಎರಡು ತಿಂಗ್ಳು ಇಟ್ಟರು ಏನು ಆಗಲ್ಲ. ಹಾಗೆ ಡಬ್ಬದಲ್ಲಿ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದು, ಯಾವಾಗ ಬೇಕು ಅನ್ಸ್ದಾಗ ಅವಾಗ ಯೂಸ್ ಮಾಡ್ಕೊಳ್ಳೋದು. ಅನ್ನ ಚಿತ್ರಾನ್ನ ಅನ್ನ ರಾತ್ರಿ ಹೊತ್ತು ಅನ್ನ ಉಳಿದಿದ್ರೆ ಬೇಕಾದ್ರೆ ಈ ಪೌಡ್ರ್ ಹಾಕಿ ಸ್ವಲ್ಪ ಶೇಂಗಾ, ನಾವು ಚಿತ್ರಾನ್ನಕ್ಕೆ ಹೆಂಗೆ ಮಾಡ್ತೀವಿ ಆ ಥರ ಮಾಡಿ ಒಗ್ಗರಣೆ ಹಾಕಿ ಆ ಒಗ್ಗರಣೆಗೆ ಆ ಪೌಡ್ರ್ ಹಾಕಿ ಚಿತ್ರಾನ್ನ ಮಾಡಿದ್ರೆ ಸೂಪರಾಗಿರುತ್ತೆ, ಚಿತ್ರಾನ್ನನೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ. ಎಣ್ಣೆನೇನು ಭಾಳ ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಬೇಕು ಅಂದರೆ ಇನ್ನೊಂಚೂರು ಹಾಕ್ಕೊತೀನಿ. ಈಗ ಸದ್ಯಕ್ಕಂತೂ ಸ್ವಲ್ಪ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ಕಡಲೆಬೇಳೆ ಉದ್ದಿನಬೇಳೆ ಫಸ್ಟ್ ಹಾಕ್ತೀನಿ, ಯಾಕಂದರೆ ಇದು ಬೇಗ ಇದಾಗಲ್ಲ, ಅದಕ್ಕೋಸ್ಕರ ಕಡಲೆಬೇಳೆ ಉದ್ದಿನಬೇಳೆ ಫಸ್ಟು. ಫಸ್ಟ್ ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎರಡನ್ನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟು ಚೆಂದಾಗಿ ಫ್ರೈ ಮಾಡ್ಕೊಬೇಕು.
ಹುರಿಬೇಕು ಅಂತ ಹೇಳು, ಹುರಿಬೇಕು ಅಂತ ಹೇಳು.
ಹಾ,
ಇದು ಹುರಿಬೇಕು ಅಂತ ಹೇಳು.
ಅದೇ ಮತ್ತೆ ಇದನ್ನ ಎಣ್ಣೆಲೇ ಹುರ್ಕೊಂತಾ ಇದ್ದೀನಿ ನೋಡ್ರಿ. ಎಲ್ಲದನ್ನು ಹುರ್ಕೊಳ್ಳೋದೆ ಎಣ್ಣೆಲಿ, ಒಟ್ಟು ನೀರ್ ಮಾತ್ರ ಮುಟ್ಸಂಗಿಲ್ಲ. ನೀರ್ ಮುಟ್ಟಿಸ್ದಂಗೆ ಎಲ್ಲ ಎಣ್ಣೆಲೆ ಹುರ್ಕೊಂಡು ಫ್ರೈ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡೋದು. ಈಗ ಇದು ಕೆಂಪುಗೆ ಹಾಕೋ ಹಾಕ್ತಾ ಇದೆ. ಈಗ ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಶೇಂಗಾ ಹಾಕ್ಕೊಂತೀನಿ. ನಾನು ಪದೇ ಪದೇ ಮಾಡೋದಿಲ್ವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಇಟ್ಕೊಂತೀನಿ. ನಮ್ಮ ಮನೇಲಿ ತುಂಬಾ ಇಷ್ಟ ಇದು ಕರ್ಬೇವು ಅಂದ್ರೆ ಹಾಕಿದ್ರೆ ಸಾಕು, ಅವಾಗೆಲ್ಲ ತೆಗ್ದಿಡೋರು. ಈಗ ಇದನ್ನೇ ಕೇಳ್ತಾರೆ ಪದೇ ಪದೇ, ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡ್ಕೊಟ್ಬಿಡು ಅಂತ ಇದನ್ನೇ ಕೇಳ್ತಾರೆ, ಅಷ್ಟು ಇಷ್ಟ ಪಡ್ತಾರೆ. ಉರಿನ ಸ್ವಲ್ಪ ಕಡಿಮೆ ಇಟ್ಕೊಳ್ಳೋಣ, ಸಣ್ಣ ಉರಿಯಲ್ಲೇ ಬೆ ಇದ್ ಮಾಡೋಣ, ಹುರ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೊಳ್ಳೋದು.
ಹಸಿಮೆಣಸಿನ್ಕಾಯಿ ಬೆಳ್ಳಗಾಗುತ್ತೆ. ನೆಕ್ಸ್ಟ್ ಜೀರಿಗೆ ಹಾಕೊಂತ ಇದ್ದೀನಿ. ಜೀರಿಗೆ ಮತ್ತೆ ಕಾಳು ಮೆಣಸು ಹಾಕೊಂತ ಇದ್ದೀನಿ ನೋಡಿ. ಎಷ್ಟು ಖಾರ ಖಾರವಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಬೇರೆ ಮತ್ತೆ ಕೊರೋನಾ ಸ್ಟಾರ್ಟ್ ಅಂತ ಅಂದ್ಬಿಡ್ತಾ ಇದಾರೆ. ಹಾಗಾಗಿ ಸ್ವಲ್ಪ ಆದಷ್ಟು ಖಾರ ಖಾರವಾಗಿ ಬಿಸಿ ಬಿಸಿ ಸ್ವಲ್ಪ ಗಂಟ್ಲಿಗೆ ಖಾರವಾಗಿರ್ಬೇಕು, ಆ ತರನೇ ತಿನ್ನಿ, ಚೆನ್ನಾಗಿದಾಗುತ್ತೆ. ಮಕ್ಳಿಗೆಲ್ಲ ಐಸ್ ಕ್ರೀಮ್ ಏನು ಕೊಡ್ಸಕ್ ಹೋಗ್ಬೇಡಿ.
ಹೊರಗಡೆ ತಿನ್ನಕ್ಕೆ ಹೋಗ್ಬೇಡ್ರಿ.
ಹೊರಗಡೆ ಜಂಕ್ ಫುಡ್ಡು ಎಲ್ಲ ಕ್ಯಾನ್ಸಲ್ ಮಾಡಿ, ಮನೆಯಲ್ಲೇ ಆದಷ್ಟು ಮನೆಯಲ್ಲೇ ಮಾಡ್ಕೊಡಿ.
ಅದ್ರಲ್ಲಿ ಬೇರೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತೈತೆ.
ಈಗ ಬೆಳ್ಳುಳ್ಳಿ ಮತ್ತೆ ಸಾಸಿವೆ ಹಾಕ್ತಾ ಇದ್ದೀನಿ ನೋಡಿ.
ಹದಿನೆಂಟು ಇಪ್ಪತ್ತು ವರ್ಷದ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತೈತೆ.
ಹಾ, ಇದೀಗ ಇದೆಲ್ಲದನ್ನು ಹಾಕಿ ಚಂದಾಗಿ ಹುರ್ಕೊಂತ ಇದ್ದೀನಿ. ಒಟ್ಟು ಸೀದ್ ಹೋಗಕ್ ಬಿಡಬಾರ್ದಷ್ಟೇ, ನೋಡ್ಕೊಂತ ಫ್ರೈ ಮಾಡ್ಕೊಂತ ಇರ್ಬೇಕು ಎಲ್ಲದನ್ನು. ಈಗ ಇದಾಗಿದೆ. ಕರ್ಬೇವು ಹಾಕ್ತಾ ಇದ್ದೀನಿ ನೋಡಿ. ಮೇಯ್ನ್ ಇದಕ್ಕಿರೋದೇ ಇವಾಗ ಕರ್ಬೇವು. ಕರ್ಬೇವು ಆಲ್ರೆಡಿ ತೊಳೆದು ಇದ್ ಮಾಡಿ ಇಟ್ಟಿದ್ದೀನಿ ನಾನು. ನಿನ್ನೆನೆ ತೊಳೆದೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇವತ್ತಂಗೆ ಹಾಕ್ತಾ ಇದ್ದೀನಿ ನೋಡಿ. ಕರ್ಬೇವು ಎಷ್ಟು ಹಾಕ್ತೀವಿ ಅಷ್ಟು, ಯಾಕಂದ್ರೆ ಇದು ಕರ್ಬೇವಿನ ಚಟ್ನಿ ಪುಡಿ ಅಂದ್ರೆ ಕರ್ಬೇವೇ ಇರ್ಬೇಕಲ್ವಾ. ಮನೇಲಿ ಕರ್ಬೇವು ತಗ್ ತೆಗ್ದಿಡೋ ಮಕ್ಳಿಗೆ ಈ ತರ ಮಾಡ್ಕೊಡಿ, ದೊಡ್ಡವರಿಗೂ ಆಗ್ಲಿ ಇದನ್ನೇ ಕೊಡಿ, ಅವಾಗ ತಿಂತಾರೆ ಸುಮ್ನೆ. ಗೊತ್ತೇ ಇರಲ್ಲ ಅವ್ರಿಗೆ ಕರ್ಬೇವು ಅಂತಾನೆ, ಯಾಕಂದ್ರೆ ಇದು ಕಹಿ ಅಂಶನೇ ಇರಲ್ಲ.
ಅದ್ರ ಪ್ರಾಫಿಟ್ ಕೂದಲು ಚೆನ್ನಾಗಿ ಬೆಳಿತೈತಿ. ಕೂದಲ ನಿಮ್ಗೆ
ನನ್ ಕೂದ್ಲು ಹೆಂಗಿದೆ ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನು ಜಾಸ್ತಿ ಕರ್ಬೇವು ತಿಂತೀನಿ. ಕರ್ಬೇವು ಮೆಂತ್ಯ ನಾನೆಲ್ಲ ಊಟದಲ್ಲಿ ಎಲ್ಲಾ ತರದ್ದು ಸೇರ್ಸ್ಕೊಂಡಿರ್ತೀನಿ.
ಕೂದಲು ಬೆಳಗಾಗಲ್ಲ.
ಇದು ಹೆಂಗ್ ಪೌಡ್ರ್ ಆಗುತ್ತಾ ಅಂತ ಅನ್ಕೊಂಬೇಡಿ, ಆಗುತ್ತೆ. ಇದು ಬಿಸಿ ಆಗ್ತಿದ್ದಂಗ್ಲೆ ಕರ್ಬೇವು ಆಗುತ್ತೆ. ಈಗ ಇದಕ್ಕೆ ಹುಣ್ಸೆಹಣ್ಣು ಹಾಕೊಳ್ಳೋಣ.
ನಾನೊಂದು ಇಷ್ಟ ಹಾಕ್ತಾ ಇದ್ದೀನಿ ನೋಡ್ರಿ. ಇದಕ್ಕೆ ಯಾಕಂದ್ರೆ ಕ್ವಾಂಟಿಟಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಜಾಸ್ತಿ ಹಾಕ್ತಾ ಇದ್ದೀನಿ. ಕಡಿಮೆ ಹಾಕೊಳ್ಳೋರು ಕಡಿಮೆ ಮಾಡೋರು ಕಡಿಮೆ ಹಾಕ್ಕೊಳ್ರಿ, ಸ್ವಲ್ಪ ಮಾಡೋರು. ಈಗ ಇದಕ್ಕೆ ಉಪ್ಪು ಹಾಕಿಡ್ತೀನಿ ನಾನು, ಎಷ್ಟು ಬೇಕೋ ರುಚಿಗೆ. ಇದಕ್ಕೆ ಕರಿಬೇವಿನ ಪೌಡ್ರಿ ಚಟ್ನಿ ಪೌಡ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಇಡ್ತೀನಿ. ಉಪ್ಪು ಹಾಕಿ ರುಬ್ಬೇಕು, ಯಾಕಂದ್ರೆ ನಾವು ನೀರು ಹಾಕಲ್ವಲ್ಲ, ಉಪ್ಪು ಹಾಕಿದ್ರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಆಮೇಲೆ ಸ್ಟೋರೇಜ್ ಮಾಡಿ ಇಟ್ಕೊಳಕ್ಕೂ ಬರುತ್ತೆ. ಒಂದು ತಿಂಗ್ಳುಗಟ್ಲೆ ನಾವು ಇಟ್ಕೊಂತೀವಲ್ಲ, ಏನೂ ಆಗಲ್ಲ, ಹಾಳಾಗಲ್ಲ. ಈಗ ಉಪ್ಪು ಇದಕ್ಕೆ ಹಾಕೊಂತ ಇದ್ದೀನಿ ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಹಂಗಂತೇಳಿ ಜಾಸ್ತಿ ಹಾಕೊಳಂಗಿಲ್ಲ, ಎಷ್ಟು ಬೇಕೋ ಅಷ್ಟೇ. ಅದಕ್ಕೆ ನಂಗೆ ಇಷ್ಟು ಬೇಕು ಅನಿಸ್ತಾ ಇದೆ, ನಾನು ಇಷ್ಟು ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಇದು, ಯಾಕಂದ್ರೆ ನಾವು ಮನೆಯಲ್ಲೇ ಮಾಡಿರೋ ಅರ್ಶಿನ ಪುಡಿ, ನಮ್ಮ ಹಿತ್ತಲಲ್ಲೇ ಹಾಕಿ ಹೊಲದಲ್ಲಿ ಹಾಕಿರೋ ಅರ್ಶಿನ ಅಡ್ಡಿ ಅದ್ರಲ್ಲಿ ಮಾಡಿರೋ ಅರ್ಶಿನ ಪುಡಿ ಇದು. ಅರ್ಶಿನದ ಕೋನೆ ನಮ್ಮದೇ, ಹಾಗಾಗಿ ಜಾಸ್ತಿ ಹಾಕ್ತೀನಿ ನಾನು, ಫ್ರೆಶ್ ಆಗು ಇರುತ್ತೆ ಅಂತ. ನಮ್ಮತ್ತೆ ಮಾಡಿಟ್ಟಿರ್ತಾರೆ ಅರ್ಶಿನ ಪುಡಿ ಎಲ್ಲ ಇವೆಲ್ಲ. ಈಗ ಇದಾಗಿದೆ, ಆಫ್ ಮಾಡ್ತೀನಿ. ಇದು ತಣ್ಣಗಾಗ್ಬೇಕು, ಫುಲ್ ತಣ್ಣಗಾಗಕ್ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಪೌಡ್ರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಕಂಟಿನ್ಯೂಸ್ ಇದನ್ನ ಬಿಡ್ದಂಗೆ ಯಾವಾಗ್ಲೂ ತಿಂತ ಕರ್ಬೇವು ಮೆಂತ್ಯ ಮಿಕ್ಸ್ ಮಾಡಿ ಒಟ್ಟು ಹೆಂಗಾದ್ರೂ ನಾವು ಊಟದಲ್ಲಿ ಸೇರ್ಸ್ಕೊಂತ ಬಂದ್ರೆ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಕೂದಲು ಉದ್ರೋದ್ ನಿಲ್ಲುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈಗ ಇದನ್ನ ನಾನು ಆರಕ್ ಬಿಡ್ತೀನಿ. ಈಗ ಇದಾಗಿದೆ, ಆಫ್ ಮಾಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದ್ರೆ ರೆಡಿ ಆಗುತ್ತೆ, ತೋರಿಸ್ತೀನಿ. ಈಗ ಇದು ತಣ್ಣಗಾಗ್ಲಿ. ಈಗ ಇದು ತಣ್ಣಗಾಗಿದೆ ಫ್ರೆಂಡ್. ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋದು ಇವಾಗ. ಬನ್ನಿ ಪೌಡ್ರ್ ಮಾಡ್ಕೊಳ್ಳೋಣ. ನಾನು ಚಿಕ್ಕ ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಯಾಕಂದ್ರೆ ಇದ್ರಲ್ಲಿ ಬೇಗ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ ನಾನು ತೋರಿಸ್ತೀನಿ ನೋಡಿ. ಹಾಕೊಂಡಿದ್ದೀನಿ. ಈಗ ಇದನ್ನ ಫೈನ್ ಪೇಸ್ಟ್ ಮಾಡೋದು.
ಈಗ ಈ ರೀತಿ ಆಗಿದೆ ನೋಡಿ, ಇದೇ ಚಟ್ನಿ ಪುಡಿ. ಈಗ ಅಷ್ಟನ್ನು ಪೌಡ್ರ್ ಮಾಡ್ಕೊತೀನಿ ನೋಡಿ, ಗ್ರೀನ್ ಕಲರ್ ಹೇಗಿದೆ. ಈಗ ಅಷ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನನಗೆ ಒಂದು ತಿಂಗಳ ಮೇಲೆ ಬರುತ್ತೆ ನೋಡಿ. ನಾನು ಜಾಸ್ತಿ ಒಂದು ಸಲ ಮಾಡಿ ಇಟ್ಕೊಂಡ್ಬಿಡ್ತೀನಿ, ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ಮಾಡಿ ಇಟ್ಕೊತೀನಿ. ಬೇಕು ಬೇಕಾದಾಗ ದೋಸೆಗೆ, ಇಡ್ಲಿಗೆ, ನಮ್ಮ ಮನೆ ಚಿತ್ರಾನ್ನಕ್ಕೆ ನಾನು ಒಂದ್ಸಲ ಚಿತ್ರಾನ್ನಕ್ಕೆ ಹಾಕಿ ವಿಡಿಯೋ ಮಾಡಿ ತೋರಿಸ್ತೀನಿ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಈಗಂತೂ ನೋಡಿ ನೀರು ಹಾಕ್ಕೊಳ್ದೆ ಹಿಂಗೆ ಇದು ಒಣೆ ಪೌಡ್ರ್ ಥರ ಮಾಡ್ಕೊಂಡ್ರೆ ಚಟ್ನಿ ಪುಡಿ ಆಗೋದಲ್ವಾ. ನೋಡಿ ಫ್ರೆಂಡ್ಸ್ ಎಷ್ಟಾಗಿದೆ ನೋಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಕ್ಕೆ ಹಾಕಿಟ್ಕೊತೀನಿ, ಯಾಕಂದರೆ ಈಗ ಮಿಕ್ಸಿ ಮಾಡಿರ್ತೀವಲ್ಲ ಸ್ವಲ್ಪ ಬಿಸಿ ಇರುತ್ತೆ. ಚೂರು ತಣ್ಣಗಾದ್ಮೇಲೆ ನೋಡಿ ತುಂಬ ಚೆನ್ನಾಗಿರುತ್ತೆ ಮಾತ್ರ, ರುಚಿಯಾಗಿರುತ್ತೆ. ಇದನ್ನ ಒಂದು ಸಲ ಮಾಡ್ಕೊಂಡು ತಿಂದರೆ ನೆಕ್ಸ್ಟ್ ಇದೇ ಚಟ್ನಿ ಪುಡಿ ಬೇಕು ಅಂತೀರ, ಬೇರೆ ಯಾವ ಚಟ್ನಿ ಪುಡಿನೂ ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಕರಿಬೇವಿನ ಚಟ್ನಿ ಪುಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.